ಅಂತೂ ನೀನಾಗ್ ನೀನೇ ಬಂದು ಒಳ್ಳೆ ಕೆಲಸ ಮಾಡಿದೆ. ಈಗ ನೀನು ಕೋರ್ಟ್ಗೆ ಸರೆಂಡರ್ ಆಯ್ತು ಅಂತಂದ್ರೆ ಶಿಕ್ಷೆ ಕಡಿಮೆ ಆಗತ್ತೆ. ಬೇಕಾದ್ರೆ ನಾನು ಗವರ್ನರ್ ಹತ್ರ ಮಾತಾಡ್ತೀನಿ.
ಮಾತಾಡಿ ಮಾತಾಡಿ ಜನರನ್ನ ಮುಟ್ಟಾಳರನ್ನಾಗಿಸಿ ಅವರನ್ನ ಮೆಟ್ಟಿಲುಗಳನ್ನಾಗಿ ಮಾಡಿ ಮೇಲೆ ಹತ್ತಿ ಮೆರೆದಿದ್ದು ಸಾಕು ಮೇಡಮ್. ಹೇಳಿ, ಬಾಂಬ್ ಬ್ಲಾಸ್ಟ್ ಮಾಡಿಸಿದ್ದು ಯಾರು? ನಿಮ್ಗೆ ಸಪೋರ್ಟ್ ಮಾಡಿದ್ದು ಯಾರು? ಅದಕ್ಕೆ ಕಾರಣ ಏನು? ನಮ್ ಜನ ವಿಷ ಕಕ್ಕೋ ಹಾವಿಗೆ ಹಾಲಿಟ್ಟು ಪೂಜೆ ಮಾಡ್ತಾರೆ ನಿಜ. ಆದ್ರೆ ಅದೇ ಹಾವು ತೊಂದರೆ ಕೊಟ್ರೆ ಒಡೆದು ಸಾಯಿಸಕ್ಕೂ ಹೆದರಲ್ಲ. ಸ್ವಲ್ಪ ಯೋಚನೆ ಮಾಡಿ. ನಿಮ್ಮನ್ನ ದೇವರು ಅಂತ ತಿಳಿದು ಪೂಜಿಸ್ತಿರೋ ಜನರಿಗೆ ಮೋಸ ಮಾಡಿದ್ದು ಅಲ್ದೆ, ದಯಾದಾಕ್ಷಿಣ್ಯ ಇಲ್ದೆ, ನಿಮ್ ಸ್ವಾರ್ಥಕ್ಕೋಸ್ಕರ ನೀವ್ ಅಂದ್ಕೊಂಡಿದ್ದನ್ನ ಸಾಧಿಸೋಕ್ಕೋಸ್ಕರ ಬಾಂಬ್ ಬ್ಲಾಸ್ಟ್ ಮಾಡಿಸಿ 536 ಜೀವಗಳ ಭವಿಷ್ಯನೇ ನೆಲಸಮ ಮಾಡ್ಬಿಟ್ರಿ. ಯಾರು ನಿಮಗೆ ಏನ್ ದ್ರೋಹ ಮಾಡಿದ್ರು?
ಸತ್ಯಕ್ಕೆ ನಾನೇ ಸಾಕ್ಷಿ. ಆ ಭಾಷಾ ಕೂಡ ಇವನ್ನ ಉಳ್ಸಕ್ಕೋಗಿ ನನ್ನ ಕೈಯಿಂದನೇ ಸತ್ತ. ಈಗ ನಾನು ಸತ್ರೂ ಪರವಾಗಿಲ್ಲ, ಸತ್ಯನ ಒಪ್ಕೊಳ್ಳಿ.
ಬಾಯಿ ಬಿಟ್ಟು ನಿಜ ಹೇಳಿ. ಇಲ್ಲ ನಾ ಹೇಳಿದ್ದು ಸುಳ್ಳು, ನಾನು ಶಿಕ್ಷೆ ಅನುಭವಿಸೋದೇ ನಿಮಗೆ ಸಂತೋಷ ಅನ್ನೋದಾದ್ರೆ ಹೇಳಿ ಮೇಡಮ್, ಏನಿದೆ ನಿಮ್ಮ ಮನಸ್ಸಿನಲ್ಲಿ? ಅಪರಾಧಿ ನಾನಾ ನೀವಾ?
ಎಸ್, ನಾನೇ. ಯಾವ ಎದುರಾಳಿನೂ ಇಲ್ಲದೆ ಮುಖ್ಯಮಂತ್ರಿಯಾಗಿ ಮೆರೀತಿದ್ದ ನನಗೆ ನನ್ನ ಮನೆ ಮುಂದೆ ಬಂದು ನನ್ನ ಮುಖಕ್ಕೆ ಮಸಿ ಬಳದ ಮೊದಲನೇ ಮಾಮೂಲಿ ಮನುಷ್ಯ ನೀನು. ಆವತ್ತೇ ನಿನ್ನ ಮೇಲೆ ನನಗೆ ಕಣ್ಬಿತ್ತು. ಫೇಸ್ ಟು ಫೇಸ್ ಪ್ರೋಗ್ರಾಂನಲ್ಲಿ ಬಂದು ನನ್ನ ಟೈಮನ್ನ ಯೂಸ್ ಮಾಡಿಕೊಂಡು ಸಜೆಷನ್ಸ್ ಮೇಲೆ ಸಜೆಷನ್ಸ್ ಕೊಟ್ಟು ರಾಜಕಾರಣಿಗಳೆಲ್ಲ ದಡ್ಡರು ಅಂತ ಹೇಳಿದ ಮೊದಲನೇ ಅಹಂಕಾರಿ ನೀನು. ಅವತ್ತು ಕಾಲೇಜ್ನಲ್ಲಿ ರಾಜಕಾರಣಿಗಳಿಗಿಂತ ಅಧಿಕಾರಿಗಳೇ ಮೇಲು ಅಂತ ಹೇಳಿದ ದುರಹಂಕಾರಿ ನೀನು. ಹೋದ್ರೆ ಹೋಗ್ಲಿ, ಜನಗಳ ದೃಷ್ಟಿನಲ್ಲಿ ಹೀರೋ ಆಗ್ಬಿಟ್ಟಿದ್ದಾನೆ ಅಂತ ಬಿಟ್ರೆ ನನ್ನ ಮಗಳ ಮನಸ್ಸನ್ನೇ ಗೆದ್ದು ನನ್ನ ಮನೆ ಅಳಿಯಾಗಿ ನನ್ನ ಈ ಕೈಗಳಿಂದ ನಿನ್ನ ಕಾಲು ತೊಳಸ್ಕೊಳ್ಳೋ ಅಷ್ಟು ಮಟ್ಟಕ್ಕೆ ಬಂದ್ಬಿಟ್ಟೆ ನೀನು. ಆಗ ನಿನ್ನನ್ನ ಮಟ್ಟ ಹಾಕೋದಕ್ಕೋಸ್ಕರ ಬೀಗರಾಗೋದಕ್ಕೆ ಆಸೆ ಪಟ್ಟಿದ್ದ ವಿಕ್ರಮ ಶರ್ಮಾ ಅವ್ರಿಗೆ ಹೇಳಿ ನಿನ್ನ ಅಪ್ಪಾಶನ ಕರೆಸಿ ಬೆಂಕಿಲಿ ಕಾಯಿಸಿ ಚೆನ್ನಾಗಿ ತಟ್ಟಿ ದೇಶದ್ರೋಹದ ಆಯುಧ ಮಾಡಿದ್ವಿ. ನಾನು ಇದನ್ನೆಲ್ಲ ಮಾಡೋದಕ್ಕೆ ಕಾರಣ ಯಾರು ಅಂತ ಗೊತ್ತಾಯ್ತಲ್ಲ? ಏ, ನೀನೇ ಕಣೋ, ನೀನೇ. ಹೌದು ಕಣೋ, ನೀನು.
ಕುರಿಗಳ ತರ ಇರೋ ಪ್ರಜೆಗಳನ್ನ ಮೋಸ ಮಾಡಿ ನನ್ನ ಇಮೇಜಿನ ಬೆಳೆಸ್ಕೊಂಡು ರಾಜ್ಯ ಆಳ್ತಾ ಇರೋ ನನಗೆ ನೀನು ಸಿಂಹ ಸ್ವಪ್ನವಾಗಿ ಬಂದೆ. ಜನಗಳು ನಿನ್ನ ಮೇಲಿಟ್ಟಿರೋ ಅಭಿಮಾನ ವಿಶ್ವಾಸನ ನೋಡಿ ಎಲ್ಲಿ ನನ್ನ ಅಧಿಕಾರಕ್ಕೆ ಧಕ್ಕೆ ಬರುತ್ತೋ ಅಂತ ಒಂದು ರೀತಿ ಭಯ ಆಯ್ತು. ಏ ಗಣೇಶ, ಏ ಗಣೇಶ, ನಾನು ಹುಟ್ಟಿದಾಗ್ಲಿಂದ ಇಲ್ಲಿವರೆಗೂ ಯಾವತ್ತು ಯಾರಿಗೂ ಯಾವುದಕ್ಕೂ ಹೆದರ್ಲಿಲ್ಲ. ಆದ್ರೆ ನಿನಗ್ ಮಾತ್ರ ಹೆದರ್ದೆ ಕಣೋ. ಅದಕ್ಕೆ ಕಣೋ ಈ ಪದ್ಮ ವ್ಯೂಹನ ಮಾಡಿ ಅದರಲ್ಲಿ ನಿನ್ನನ್ನ ಸಿಗ ಹಾಕ್ಸ್ದೆ. ಏಯ್ ಶರ್ಮಾ, ನಡೆದ ಸತ್ಯನೆಲ್ಲ ಗಣೇಶನಿಗೆ ಹೇಳಿದ್ರೆ ಸಾವಿನಿಂದ ತಪ್ಪಿಸ್ಕೊಳಕ್ ಆಗತ್ತೆ ಅಂತ ನೋಡಿದ್ಯಾ? ಸಾವಿಗೆ ಹೆದರೋರು ಬದುಕಕ್ಕೆ ಆಸೆ ಪಡಬಾರ್ದು ಕಣೋ. ಏ, ನಿನ್ನಂಥ 100 ಜನನ್ನ ನಾನು ಸೃಷ್ಟಿ ಮಾಡ್ತೀನಿ. ಇಂಥ 1000 ಜನ ಬಂದ್ರು ಸುಟ್ಟು ಬೂದಿ ಮಾಡ್ತೀನಿ ಕಣೋ. ನಾನು ಮುಖ್ಯಮಂತ್ರಿ. I am a dictator. Nobody can shake me, can shake me, can shake me. <laughs> ಏನು ನೋಡಿದೀಯಾ? ನೀನು ಭಿಕಾರಿ ಆಗಿದೀಯಾ, ನಾನು ಮಹಾರಾಣಿ ತರ ಮೆರಿತಾ ಇದ್ದೀನಿ. ಯಾರು ಏನು ಮಾಡಕ್ಕಾಗೋದಿಲ್ಲ ನನ್ನನ್ನ. ಈಗಲೂ ಒಂದೇ ಒಂದು ಫೋನ್ ಕಾಲ್ ಸಾಕು ನಿಮ್ಮಿಬ್ಬರನ್ನು ಮುಗಿಸೋದಿಕ್ಕೆ. ಹಾ
ನನ್ನ ಪ್ರೀತಿಯ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಈ ಗಣೇಶನ ಧನ್ಯವಾದಗಳು. ನಿಂಬಾಯಿಂದಾನೇ ನಡೆದ ಸತ್ಯವನ್ನ ನಿರ್ಭಯವಾಗಿ ಹೇಳಿ, ಯಾವುದು ಸತ್ಯಾನೋ ಯಾವುದು ಅಸತ್ಯಾನೋ, ಯಾರು ಅಪರಾಧಿ ಯಾರು ನಿರಪರಾಧಿ ಅಂತ ನಿರೂಪಿಸಿದಕ್ಕೆ ನಿಮಗೆ ನನ್ನ ಶತಕೋಟಿ ಅಭಿನಂದನೆಗಳು.
DIG ಅವರೇ, ಇವನು
ಸಾರಿ ಮೇಡಮ್, ನಿಮ್ ನಾಟಕ ಎಲ್ಲ ಗೊತ್ತಾಯ್ತು.
ನೀವು ಎಂಥ ಮಹಾನ್ ನಟಿ ಮೇಡಮ್. ಆ ಎಂಗೇಜ್ಮೆಂಟ್ ದಿವಸದಿಂದ ಇವತ್ ತನಕ ಎಂಥ ಆಕ್ಟಿಂಗ್ ಮಾಡಿದ್ರ.
ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ನಂಬಿ ಹಗಲಿರುಳು ಶ್ರಮ ಪಡ್ತಾ ಇರೋ ನನ್ನಂತ ಅಧಿಕಾರಿಗಳಿಗೆ ನಿನ್ನಂತ ಪದವಿ ಪಿಶಾಚಿಯಿಂದ ವಿಮುಕ್ತಿ ಸಿಕ್ಕಿದ್ದಕ್ಕೆ ನನಗೆ ಸಂತೋಷ ಆಗ್ತಾ ಇದೆ. ಗಣೇಶ್, ನನ್ನ ನಂಬಿಕೆನ ಸುಳ್ಳಾಗಿಸ್ಲಿಲ್ಲ. I am proud of you.
ನಿಮ್ಮನ್ನ ದೇವರು ಅಂತ ತಿಳ್ಕೊಂಡು
<laughs>
ಅಮ್ಮ, 9 ತಿಂಗಳು ಹೊತ್ತು ಹೆತ್ತು ಬೆಳೆಸಿರೋ ನೀನು ಅಮಾಯಕ ಜನರ ಜೀವನದಲ್ಲಿ ಮಾತ್ರ ಅಲ್ಲ, ನಿನ್ ಹೆತ್ತ ಮಗಳ ಜೀವನದಲ್ಲೂ ಆಟ ಆಡ್ಬಿಟ್ಟಿಯಲ್ಲಮ್ಮ. ನೀನು ನಿಜವಾಗ್ಲೂ ನನ್ನ ಅಮ್ಮನ ಅಮ್ಮ, ತಾಯಿನಮ್ಮ ನೀನು.
ನಾನು ತಪ್ಪು ಮಾಡ್ಬಿಟ್ಟೆ, ತಪ್ಪು ಮಾಡಿದೆ. ಎಲ್ಲರ ಮುಂದೆ ನಾನೇ ಒಪ್ಕೋತಾ ಇದ್ದೀನಿ, ನಡೆದಿದ್ದೆಲ್ಲದಕ್ಕೂ ಕಾರಣ ನಾನೇ. ಗಣೇಶ ನಿರಪರಾಧಿ. ಅಧಿಕಾರದ ದಾಹದಲ್ಲಿ, ಸಿಎಂ ಕುರ್ಚಿ ಮೇಲಿನ ಮೋಹದಲ್ಲಿ ಪ್ರಜೆಗಳೇ ನನ್ನ ದೇವರು ಅನ್ನೋದನ್ನ ಮರೆತು ಬಿಟ್ಟು ನನ್ನ ಪ್ರಜೆಗಳಿಗೆ ನಾನೇ ಮೋಸ ಮಾಡಿಬಿಟ್ಟಿದ್ದೀನಿ. ನಾನೇ ಅಪರಾಧಿ. I am sorry Ganesh, I am sorry. ಜನರ ಮನಸ್ಸಿನಲ್ಲಿರೋ ನೀನೇ ಈ ನಾಡಿಗೆ ನಾಯಕನಾಗಬೇಕು. You are a great citizen. ಕಮಿಷನರವರೇ, ನಾನೇ ಸರೆಂಡರ್ ಆಗ್ತೀನಿ, ಆದರೆ ಒಂದು ನಿಮಿಷ.
ಅಮ್ಮ! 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 ಅಮ್ಮ!
Arrest.
Ganesh, ಅಮ್ಮ!